ಎಲ್ಲರಿಗೂ ನಮಸ್ಕಾರ, ನಮ್ಮ DVS YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಬಾಳೆ ಎಲೆ ಗಟ್ಟಿ ಮತ್ತು Chicken Sambar ಮಾಡ್ತಿದ್ದೇವೆ. ಯಾವ ರೀತಿ ಮಾಡುವುದಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸ್ತಿದ್ದೇವೆ. ಈ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಿರುವ ಎಲ್ಲರಿಗೂ ನಮ್ಮ ಧನ್ಯವಾದಗಳು. ಈಗ ವಿಡಿಯೋ ಶುರು ಮಾಡುವ. ಮೊದಲಿಗೆ ನಾವೊಂದು 1 kg ಅಕ್ಕಿಯನ್ನು ಒಂದು 5 ಅವರ್ ಮುಂಚೆ ನೆನೆ ಹಾಕಿದ್ದೇವೆ. ನೋಡಿ, ಇದು ಬೆಳ್ತಿಗೆ ಅಕ್ಕಿ ಅಲ್ಲ, ವೈಟ್ ರೈಸ್ ಅಂತ ಹೇಳ್ತಾರೆ ಅಲ್ವಾ, ಆ ಅಕ್ಕಿ ಅಂದರೆ ರೇಷನಲ್ಲಿ ಸಿಗ್ತದೆ ಅಲ್ವಾ, ಅದೇ ಅಕ್ಕಿಯನ್ನು ನಾವಿಲ್ಲಿ ಯೂಸ್ ಮಾಡಿದ್ದು. 1 kg ಅಷ್ಟು ತಗೊಂಡಿದ್ದೇವೆ. 5 ಅವರ್ ಮುಂಚೆ ನೆನೆಲಿಕ್ಕಿಟ್ಟಿದ್ದೇವೆ. ಮಿನಿಮಮ್ 5 ಅವರ್ ಮುಂಚೆ ನೆನೆಲಿಕ್ಕೆ ಇಡಬೇಕು. ಮ್ಯಾಕ್ಸಿಮಮ್ ನಿಮಗೆ 6 ಅವರ್ 7 ಅವರ್ ಇಡ್ಬೋದು. ಈಗ ಇದನ್ನು ಗ್ರೈಂಡ್ ಮಾಡಬೇಕು. ಸ್ವಲ್ಪ ಉಪ್ಪು ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ಇದು ಗ್ರೈಂಡ್ ಮಾಡಲಿಕ್ಕೆ ನಮಗೆ ಗ್ರೈಂಡರ್ ಬೆಸ್ಟ್, ಅಂದರೆ ಅಲ್ಲಿ ನಮಗೆ ಕರೆಕ್ಟ್ ಹದದಲ್ಲಿ ಗ್ರೈಂಡ್ ಮಾಡ್ಬೋದು. ಆದರೆ ನಾವಿಲ್ಲಿ ಮಿಕ್ಸಿಯಲ್ಲಿ ಮಾಡ್ತಿದ್ದೇವೆ, ನೀರು ಸ್ವಲ್ಪ ಹಾಕಿ ಗ್ರೈಂಡ್ ಮಾಡ್ತಿದ್ದೇವೆ. ಎಷ್ಟು ಹದ ಬರಬೇಕು ನೋಡಿ, ನಾವಿಲ್ಲಿ ತೋರಿಸ್ತಿದ್ದೇವೆ ನೋಡಿ, ಈ ರೀತಿ ಬರಬೇಕು. ಜಾಸ್ತಿ ನೀರು ಆಗಬಾರ್ದು, ಜಾಸ್ತಿ ಗಟ್ಟಿಯೂ ಆಗಬಾರ್ದು. ಈ ಹದಕ್ಕೆ ಬಂದರೆ ಸಾಕು. ಇದೇ ರೀತಿ ಎಲ್ಲವನ್ನು ಗ್ರೈಂಡ್ ಮಾಡಬೇಕು. ಉಪ್ಪು ಸಪ್ರೇಟ್ ಸಪ್ರೇಟಾಗಿ ಎಷ್ಟು ಸರ್ತಿ ಗ್ರೈಂಡ್ ಮಾಡ್ತೀರಾ ಅಷ್ಟು ಸರ್ತಿ ಹಾಕಿ, ಯಾಕಂದರೆ ಇದು ಸ್ವಲ್ಪ ಗಟ್ಟಿ ಇರ್ತದೆ ಅಲ್ವ ಹಿಟ್ಟು, ನಂತರ ಹಾಕಿದರೆ ಸರಿಯಾಗಿ ಮಿಕ್ಸ್ ಆಗೋದಿಲ್ಲ. ಅದಕ್ಕೆ ನೀವು ಗ್ರೈಂಡ್ ಮಾಡುವಾಗಲೇ ಎಷ್ಟು ಸಲ ಗ್ರೈಂಡ್ ಮಾಡ್ತೀರಾ ಅಷ್ಟು ಸಲ ಉಪ್ಪು ಕೂಡ ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ಆಗ ಕರೆಕ್ಟ್ ಉಪ್ಪು ಬರ್ತದೆ ಅದಕ್ಕೆ. ನೋಡಿ, ಈಗ ಎರಡನೇ ಸಲ ಇದ್ದು ಕೂಡ ಗ್ರೈಂಡ್ ಮಾಡುವ. ಇದು ನಾವು ಸ್ಯಾಟರ್ಡೆ ನೈಟ್ ಮಾಡ್ತಿದ್ದೇವೆ. ನೈಟ್ ಮಾಡಿ ನಮಗಿದು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ನಾವು ಮಾಡ್ತಿರೋದು. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡುವ ಇದನ್ನು ಕೂಡ. ನೋಡಿ, ಎರಡನೇ ಸಲದ್ದು ಕೂಡ ಆಯಿತು. ನೋಡಿ, ಸೇಮ್ ಕನ್ಸಿಸ್ಟೆನ್ಸಿ ಬಂದಿದೆ ನೋಡಿ, ಇಷ್ಟು ಗಟ್ಟಿ ಇರಬೇಕು, ಸರಿಯಾಗಿ ಆಗಿದೆ. ನಮ್ಮದು ಸಣ್ಣ ಮಿಕ್ಸಿ, ಹಾಗಾಗಿ ಒಂದು 4 ಸಲ ನಮಗೆ ಗ್ರೈಂಡ್ ಮಾಡಲಿಕ್ಕೆ ಸಿಕ್ಕಿದೆ, ಯಾಕಂದರೆ 1 kg ಅಕ್ಕಿತ್ತು ಅಲ್ವಾ ಹಾಗೆ. ಈಗ ಹಿಟ್ಟೆಲ್ಲ ನಮ್ಮದು ರೆಡಿ ಆಯಿತು. ಈಗ ಎಲೆ ರೆಡಿ ಮಾಡುವ. ನೋಡಿ, ಈ ರೀತಿ ಎಲೆ ಕಟ್ ಮಾಡಬೇಕು, ಮಿಡ್ಲಲ್ಲಿ ಕಟ್ ಮಾಡಬೇಕು, ಆಗ 2 ಎಲೆ ಆಗ್ತದೆ ನೋಡಿ. ಈ ರೀತಿ ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಚೆನ್ನಾಗಿ ಕ್ಲೀನ್ ಮಾಡಬೇಕು, ಯಾಕಂದರೆ ಎಲೆಯಲ್ಲೆಲ್ಲ ಹುಳ ಎಲ್ಲ ಇರ್ತದೆ, ಅದಕ್ಕೋಸ್ಕರ ಚೆನ್ನಾಗಿ ಒಮ್ಮೆ ತೊಳೆದು ಕ್ಲೀನ್ ಮಾಡಿದರೆ ಆಯಿತು.
ನಾವೆಲ್ಲ ಇಲ್ಲಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇವೆ. ಈಗ ಇದಕ್ಕೆ ಹಿಟ್ಟು ಹಾಕಿದರೆ ಆಯಿತು. ಹಿಟ್ಟು ಹಾಕಿ ಅಪ್ಲೈ ಮಾಡಬೇಕು ಪ್ರೆಸ್ ಮಾಡ್ತಾ. ನೋಡಿ, ನಾವಿಲ್ಲಿ ತೋರಿಸ್ತಿದ್ದೇವೆ. ನಿಧಾನವಾಗಿ ಈ ರೀತಿ ಹಾಕಿದರೆ ಆಯಿತು. ನೋಡಿ, ನಮ್ಮದು ಹಿಟ್ಟೆಲ್ಲ ಕರೆಕ್ಟಾಗಿದೆ. ಹಾಗಾಗಿ ನೋಡಿ ಸರಿಯಾಗಿ ಆಗ್ತಿದೆ. ಒಂದು ವೇಳೆ ನಿಮ್ಮದು ಹಿಟ್ಟು ಗ್ರೈಂಡ್ ಮಾಡುವಾಗ ತುಂಬ ನೀರಾದರೆ ಎಂತ ಮಾಡಬೇಕಂತ ಹೇಳಿದರೆ, ಒಂದು ಬಾಣಲೆಗೆ ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡಿ ಹದ ಮಾಡಬೇಕು. ಅಂದರೆ ಸ್ವಲ್ಪ ಅದು ಗಟ್ಟಿ ಆಗಬೇಕು, ಇಲ್ಲದಿದ್ದರೆ ನಿಮ್ಗೆ ಈ ರೀತಿ ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನಾವೇನು ಆ ಥರ ಮಾಡೋದಿಲ್ಲ. ಯಾಕಂದರೆ ನಾವು ಗ್ರೈಂಡ್ ಮಾಡುವಾಗಲೇ ಸ್ವಲ್ಪ ಗಟ್ಟಿಯಾಗಿ ಗ್ರೈಂಡ್ ಮಾಡಿದ್ದೇವೆ. ತುಂಬ ನೀರಾದರೆ ಎಲೆಯಿಂದ ಹೊರಗೆ ಹೋಗ್ತದೆ ಹಿಟ್ಟು, ಅದಕ್ಕೋಸ್ಕರ ನೋಡಿ ಈ ರೀತಿ ಅಪ್ಲೈ ಮಾಡಬೇಕು. ತುಂಬ ದಪ್ಪ ಅಪ್ಲೈ ಮಾಡಬಾರ್ದು, ಅದು ಮತ್ತು ತಿನ್ನಲಿಕ್ಕೆ ಅಷ್ಟು ಚೆಂದ ಆಗೋದಿಲ್ಲ. ತೆಳುವಾಗಿ ಅಪ್ಲೈ ಮಾಡಬೇಕು, ಆಗ ತಿನ್ನಲಿಕ್ಕೆ ಕೂಡ ಚೆಂದ ಆಗ್ತದೆ. ಅದಕ್ಕೆ ನೋಡಿ, ಒಂದು 2-3 ಜನ ಎಲ್ಲ ಇದ್ದರೆ ತುಂಬ ಬೇಗ ಆಗ್ತದೆ. ನೋಡಿ, ಈ ರೀತಿ ಕೊನೆವರೆಗೂ ಮಾಡಿದರೆ ಆಯಿತು, ಎಲೆಯ ತುದಿಯವರೆಗೂ. ನಂತರ ಫೋಲ್ಡ್ ಮಾಡಿದರೆ ಆಯಿತು. ನೋಡಿ, ತುಂಬ ಸಿಂಪಲ್ ರೆಸಿಪಿ ಇದು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಬೇಕಾಗಿಲ್ಲ. ನೋಡಿ, ಈಸಿಯಾಗಿ ಮಾಡ್ಬೋದು. ನಿಧಾನವಾಗಿ ಫೋಲ್ಡ್ ಮಾಡಿದರೆ ಆಯಿತು. ಒಮ್ಮೊಮ್ಮೆ ಫೋಲ್ಡ್ ಮಾಡುವಾಗ ಎಲೆ ಹರಿತದೆ, ಅದಕ್ಕೆ ಎಂತ ಮಾಡಬೇಕಂತ ಹೇಳಿದರೆ ಎಲೆಯನ್ನು ಸ್ವಲ್ಪ ಬಾಡಿಸಿ ತಗೊಳ್ಬೇಕು. ನಾವಿಲ್ಲಿ ಬಾಡಿಸಿ ತಗೊಳ್ಳಿಲ್ಲ, ಹೀಗೇನೆ ಅಪ್ಲೈ ಮಾಡಿದ್ದೇವೆ. ನಿಮಗೆ ಬೇಕಿದ್ದರೆ ಸ್ವಲ್ಪ ಬಾಡಿಸಿ ತಗೊಂಡ್ರೆ ಎಲೆಯನ್ನು ಹರಿಯುವುದಿಲ್ಲ. ನೋಡಿ, ಈ ರೀತಿ ಎಲ್ಲವನ್ನು ಮಾಡುವ, ಎಲ್ಲವನ್ನು ಮಾಡಿಡುವ. ಮತ್ತು ನಮ್ಮ ಚಾನಲಲ್ಲಿ ಬೇರೆ ಬೇರೆ ವಿಡಿಯೋ ಎಲ್ಲ ಬರ್ತಿದೆ, ಅಂದರೆ ವ್ಲಾಗ್ ಆಗಿರ್ಬೋದು, ಅನ್ಬಾಕ್ಸಿಂಗ್ ವಿಡಿಯೋ ಆಗಿರ್ಬೋದು. ಮತ್ತು ನಾವು ರೀಸೆಂಟಾಗಿ ವಿಕಲಚೇತನ ಮಕ್ಕಳ ಅಂದರೆ ಅವರಿಗೆ ಏನೆಲ್ಲ ಸವಲತ್ತು ಸಿಗ್ತದೆ ಆ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ. ಅದನ್ನೆಲ್ಲ ನೋಡಲಿಕ್ಕೆ ಇಷ್ಟಪಡುವವರು ನಮ್ಮ ಚಾನಲಿಗೆ ಒಮ್ಮೆ ವಿಸಿಟ್ ಕೊಡಿ. ತುಂಬ ವೀಡಿಯೋಸ್ ಎಲ್ಲ ಮಾಡಿದ್ದೇವೆ. ನಿಮ್ಮದು ಸಪೋರ್ಟ್ ಇರಲಿ ಇದೇ ಥರ. ನೋಡಿ, ಹೀಗೆಲ್ಲ ಅಪ್ಲೈ ಮಾಡಿ ಆಯಿತು ನಮ್ಮದು. ಈ ರೀತಿ ಎಲ್ಲ ಮಡುಚಿಡುವ. ನಾವು ಶನಿವಾರ ರಾತ್ರಿ ವಿಡಿಯೋ ಮಾಡ್ತಿದ್ದೇವೆ, ಯಾಕಂತ ಹೇಳಿದರೆ ಇದು ಬೆಳಿಗ್ಗೆಗೆ ನಮಗೆ ಬೆಳಿಗ್ಗೆ ಭಾನುವಾರ ಅಕ್ಟೋಬರ್ 12ಕ್ಕೆ ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲ ಮೂವಿಗೆ ಹೋಗ್ತಾರೆ ಕಾಂತಾರಕ್ಕೆ. ನಾವೆಲ್ಲ ಮೊನ್ನೆ ಹೋಗಿ ನೋಡಿ ಬಂದಿದ್ದೇವೆ ಮಂಗಳೂರಲ್ಲಿ, ಅವರು ನೋಡಲಿಲ್ಲ, ಅವರು ಸಂಡೇ ಹೋಗ್ತಾರೆ 12ಕ್ಕೆ. ಹಾಗಾಗಿ ಇದು ನಾವು ಸ್ಯಾಟರ್ಡೆ ನೈಟೇ ವಿಡಿಯೋ ಮಾಡ್ತಿದ್ದೇವೆ. ಮತ್ತು ಬ್ರೇಕ್ಫಾಸ್ಟಿಗೆ ಕಷ್ಟ ಆಗ್ತದಲ್ವ, ಅದಕ್ಕೋಸ್ಕರ. ಮತ್ತು ನಾವು ಕೂಡ ನಮ್ಮ ಚಾನಲಲ್ಲಿ ಕಾಂತಾರದ ರಿವ್ಯೂ ಮೊನ್ನೆನೇ ಕೊಟ್ಟಿದ್ದೇವೆ. ಅಂದರೆ ನಾವು ಫಸ್ಟ್ ಡೇನೇ ಮೂವಿಗೆ ಹೋದ ಕಾರಣ ಅವತ್ತೇ ನಾವು ರಿವ್ಯೂ ಹಾಕಿದ್ದೇವೆ. ನಮ್ಮ ಸ್ಟೈಲಲ್ಲಿ ನಮಗೆ ಏನು ಇಷ್ಟ ಆಯ್ತು ಅಂತ ಹೇಳಿದ್ದೇವೆ. ಯಾರಾದರೂ ನೋಡದಿದ್ದರೆ ಹೋಗಿ ನಮ್ಮ ಚಾನಲಲ್ಲಿ ನೋಡಿ, ಸಿಗ್ತದೆ. ಇಲ್ಲದಿದ್ದರೆ ನಾವು ಈ ವಿಡಿಯೋ ಎಂಡಲ್ಲಿ ಲಿಂಕ್ ಕೊಟ್ಟಿರ್ತೇವೆ, ಚೆಕ್ ಮಾಡ್ಬೋದು. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಇಟ್ಟರೆ ಆಯಿತು.
ಎಲ್ಲ ರೆಡಿ ಆಯಿತು ನಮ್ಮದು. ನೋಡಿ ಎಷ್ಟಾಯ್ತಂತ ಇಲ್ಲಿ ತೋರಿಸ್ತಿದ್ದೇವೆ. ಎಲ್ಲ ರೆಡಿ ಮಾಡಿಟ್ಟಿದ್ದೇವೆ. ಈಗ ಇದನ್ನು ಬೇಯಲಿಕ್ಕೆ ಇಟ್ಟರೆ ಆಯಿತು. ನೋಡಿ ಇಷ್ಟಾಗಿದೆ ನಮ್ಮದು. ಇಲ್ಲಿಗ ನೀರು ಕೂಡ ಬಿಸಿ ಆಗ್ತಾ ಉಂಟು. ಇದು ಹಬೆಯಲ್ಲಿ ಬೇಯುವುದು ನೋಡಿ, ಈ ರೀತಿ ಇಡ್ಲಿ ಪಾತ್ರೆಯಲ್ಲಿ ಬೇಯಲಿಕ್ಕೆ ಇಡುದು. ಕೆಳಗೆ ಸ್ವಲ್ಪ ನೀರು ಹಾಕಿದ್ದೇವೆ, ಆ ನೀರಿನ ಹಬೆಯಲ್ಲಿ ಇದು ಬೇಯುದಲ್ವ, ಹಾಗೆ ನಿಧಾನವಾಗಿ ಎಲ್ಲವನ್ನು ಇಟ್ಟರೆ ಆಯಿತು. ಇದಂದರೆ ಬೇಯಲಿಕ್ಕೆ ಒಂದು ಅವರ್ ಬೇಕಾಗ್ತದೆ, ಮಿನಿಮಮ್ ಮುಕ್ಕಾಲು ಅವರ್ ಬೇಕೇ ಬೇಕು. ಅಂದರೆ ಈ ಎಲೆಯ ಕಲರ್ ಚೇಂಜ್ ಆಗಬೇಕು, ಅಷ್ಟೊತ್ತಿದು ಬೇಯಬೇಕಾಗ್ತದೆ, 1 ಅವರ್ ಬೇಕಾಗ್ತದೆ. ನೋಡಿ ಈಗ ನಮ್ಮದೆಲ್ಲ ಇಟ್ಟಾಯಿತು. ಈಗ ಇದು ಬೇಯಲಿ 1 ಅವರ್. ಅಂದರೆ ನಾವು ಇದು ರಾತ್ರಿ ಮಾಡಿಟ್ಟು 1 ಅವರ್ ಬೇಯಿಸಿ ಹಾಗೆ ಇಟ್ಟು ಬಿಡ್ತೇವೆ. ಮತ್ತು ಇನ್ನೊಮ್ಮೆ ಬೆಳಿಗ್ಗೆ ಬಿಸಿ ಮಾಡಿ ತೋರಿಸ್ತೇವೆ ನಿಮಗೆ ಯಾವ ರೀತಿ ಆಗ್ತದೆ ಅಂತ. ನೋಡಿ ಎಲ್ಲ ಇಟ್ಟಾಯಿತು. ಈಗ ಇದಕ್ಕೆ ಟೈಟ್ ಮುಚ್ಚಾಳಿ ಇಟ್ಟರೆ ಆಯಿತು. ಇದು ಬೇಯಲಿ, ಮತ್ತು ಬೆಳಿಗ್ಗೆ ತೋರಿಸ್ತೇವೆ. ಅಷ್ಟರಲ್ಲಿ ಈಗ ಒಂದು ದಿಢೀರಾಗಿ ನಾವೊಂದು Chicken Sambar ಮಾಡುವ. ಮೊದಲಿಗೆ ಒಂದು ಬಾಣಲೆಗೆ ಎಣ್ಣೆ ಹಾಕ್ತಿದ್ದೇವೆ. ಎಣ್ಣೆ ಬಿಸಿಯಾದ ನಂತರ ಶುಂಠಿ ಮತ್ತು ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದನ್ನು ಹಾಕ್ತಿದ್ದೇವೆ. ಸ್ವಲ್ಪ ಫ್ರೈ ಆಗಲಿ, ಪರಿಮಳ ಬರುವವರೆಗೂ. ನೋಡಿ ಫ್ರೈ ಆಗ್ತಾ ಇದೆ. ಇದು ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಬೇಕು. ನೋಡಿ ಪರಿಮಳ ಬರ್ತಾ ಇದೆ. ಈಗ ಇದಕ್ಕೆ ಈರುಳ್ಳಿ ಹಾಕುವ. ಈರುಳ್ಳಿ ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡಬೇಕು. ಈ ರೀತಿ ಫ್ರೈ ಮಾಡಿ ಸ್ವಲ್ಪ ಬ್ರೌನ್ ಕಲರ್ ಬರುವವರೆಗೂ ಫ್ರೈ ಆಗಲಿ. ನೋಡಿ ಟೊಮೆಟೊ ಹಾಕ್ಬೋದು, ಆಪ್ಷನಲ್, ನಾನಿಲ್ಲಿ ಹಾಕ್ತಿಲ್ಲ, ನಿಮಗೆ ಬೇಕಿದ್ದರೆ ಹಾಕ್ಬೋದು. ಸ್ವಲ್ಪ ಒಂದು ಟೊಮೆಟೊದಷ್ಟು ಹಾಕ್ಬೋದು, ಒಂದು ಸಣ್ಣ ಟೊಮೆಟೊ. ನಾನಿಲ್ಲಿ ಹಾಕಲಿಲ್ಲ. ನೋಡಿ ಈಗ ಫ್ರೈ ಆಯಿತು. ಇಷ್ಟಾದರೆ ಸಾಕು. ನೋಡಿ ಸರಿಯಾಗಿ ಆಗಿದೆ. ಈಗ ಇದಕ್ಕೆ ಮಸಾಲೆ ಹಾಕುವ. ಈ ಮಸಾಲೆಗೆ ಏನೆಲ್ಲ ಹಾಕಿದ್ದೇವೆ ಅಂತ ಹೇಳಿದರೆ ಮೆಣಸು, ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಮೆಂತೆ, ಹುಳಿ, ಗರಂ ಮಸಾಲೆ ಅಂದರೆ ಚಕ್ಕೆ ಗರಂ ಮಸಾಲೆ ಉಂಟಲ್ವ ಅದು, ಕರಿಬೇವಿನ ಸೊಪ್ಪು, ಈರುಳ್ಳಿ ಮತ್ತು ತೆಂಗಿನ ತುರಿ, ಇವಿಷ್ಟನ್ನು ನಾವು ಫ್ರೈ ಮಾಡಿ ಗ್ರೈಂಡ್ ಮಾಡಿದ್ದೇವೆ. ಎಲ್ಲವನ್ನು ಫ್ರೈ ಮಾಡಿ ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡಿ ಗ್ರೈಂಡ್ ಮಾಡಿ ಇಲ್ಲಿ ಮಸಾಲೆ ರೆಡಿ ಮಾಡಿದ್ದೇವೆ. ನಾವು ನಿಮಗೆ ಫ್ರೈ ಮಾಡಿದೆಲ್ಲ ತೋರಿಸ್ತಿಲ್ಲ, ಯಾಕಂದರೆ ವೀಡಿಯೋ ಲೆಂತ್ ಆಗ್ತದೆ ಅಂತ ಹೇಳಿ. ಬೇಕಿದ್ದರೆ ಅದನ್ನು ಇನ್ನೊಮ್ಮೆ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೇವೆ, chicken recipe, ನೀವು ಅಲ್ಲಿ ನೋಡಬಹುದು. ನೋಡಿ ಈಗ ಮಸಾಲೆ ಎಲ್ಲ ಹಾಕಿ ಆಯಿತು. ಎಣ್ಣೆಯಲ್ಲೇ ಸ್ವಲ್ಪ ಮಸಾಲೆ ಫ್ರೈ ಆಗಲಿ. ನಾನಿಲ್ಲಿ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡಲಿಲ್ಲ, ಯಾಕಂದರೆ ಚಿಕನ್ ನೀರು ಬಿಡ್ತದೆ, ಅದಕ್ಕೋಸ್ಕರ.
ನೋಡಿ, ಈಗ ಸ್ವಲ್ಪ ಅರಶಿನ ಹಾಕ್ತಿದ್ದೇನೆ. ನಂತರ ಉಪ್ಪು ರುಚಿಗೆ ತಕ್ಕಷ್ಟು. ಮತ್ತೆಲ್ಲವನ್ನು ನಾವು ಗ್ರೈಂಡ್ ಮಾಡುವಾಗಲೇ ಹಾಕಿದ್ದೇವೆ, ಹಾಗಾಗಿ ಎಕ್ಸ್ಟ್ರಾ ಎಂತ ಹಾಕಲಿಕ್ಕಿಲ್ಲ. ಈಗ ಇದಕ್ಕೆ ಕುದಿಯೆಲ್ಲ ಬಂದಾಯಿತು, ಚಿಕನ್ ಆ್ಯಡ್ ಮಾಡುವ. ಇಲ್ಲಿ ನಾವು 1.5 kg ಆಗುವಷ್ಟು ಚಿಕನ್ ತಗೊಂಡಿದ್ದೇವೆ. ಈಗ ಚಿಕನ್ ಹಾಕಿದ ನಂತರ ಒಂದು 15 ನಿಮಿಷ ಇದು ಬೇಯಬೇಕು. ಮತ್ತು ಬಾಳೆ ಎಲೆ ಗಟ್ಟಿ ಉಂಟಲ್ವ, ಅದಕ್ಕೆ ಕಾಂಬಿನೇಷನ್ ಚಿಕನ್ ಅಂತ ಹೇಳ್ಬೋದು. ಚಿಕನ್ ಇಲ್ಲದಿದ್ದರೆ ಮೀನು, ಅದು ಬಿಟ್ಟು ಅದು ತರಕಾರಿ ಸಾರಲ್ಲೆಲ್ಲ ತಿನ್ನಲಿಕ್ಕೆ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಇಲ್ಲಿ ನಾವು ಚಿಕನ್ ಸಾರು ಕೂಡ ಮಾಡಿ ತೋರಿಸ್ತಿದ್ದೇವೆ. ಎಲ್ಲ ಚಿಕನ್ ಹಾಕಿದ ನಂತರ ಅದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಮಾಡುವ. ನೋಡಿ, ಈ ರೀತಿ ಮಿಕ್ಸ್ ಆಗಲಿ. ಅದು ಚಿಕನ್ ನೀರು ಬಿಡ್ತದೆ, ಅದಕ್ಕೆ ನಾವಿಲ್ಲಿ ನೀರು ಆ್ಯಡ್ ಮಾಡಲಿಲ್ಲ. ನೋಡಿ, ಸರಿಯಾಗಿ ಮಿಕ್ಸ್ ಆಯಿತು. ಈಗ ಅದು ಕುದಿ ಬರಲಿ, ಚೆನ್ನಾಗಿ ಬೇಯಲಿ. ನೋಡಿ, ಕುದಿ ಬರ್ತಾ ಇದೆ, ಪರಿಮಳ ಕೂಡ ಬರ್ತಾ ಉಂಟು. ನಾನು ನಂತರ ನೆಕ್ಸ್ಟ್ ಆ್ಯಡ್ ಮಾಡಿದೆ ಉಪ್ಪು, ಸ್ವಲ್ಪ ಸಪ್ಪೆ ಆಗಿತ್ತು ಅದಕ್ಕೋಸ್ಕರ. ನೋಡಿ, ಈಗ ಸರಿಯಾಗಿ ಆಯಿತು. ನೋಡಿ, ಸಾಂಬಾರು ನೋಡಿ ಎಷ್ಟು ಚಂದ ಬಂದಿದೆ ಅಂತ, ಮಸಾಲೆ ಎಲ್ಲ ಕರೆಕ್ಟಾಗಿ ಬಂದಿದೆ. ಇಷ್ಟಾದರೆ ಸಾಕು. ಈಗ ಇದಕ್ಕೊಂದು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕುವ. ಕೊತ್ತಂಬರಿ ಸೊಪ್ಪು ಈಗ ಚೆನ್ನಾಗಿ ತೊಳಿಬೇಕು, ಯಾಕಂದರೆ ಅದರಲ್ಲಿ ಬೇರೆ ಬೇರೆ ಎಲೆ ಕೂಡ ಇರ್ತದೆ, ಮತ್ತು ಕೆಲವು ಎಲೆ ಎಲ್ಲ ಹಾಳಾಗಿರ್ತದೆ. ಅದಕ್ಕೆ ಅದನ್ನೊಂದು ನೀಟಾಗಿ ನೋಡಬೇಕು. ನೋಡಿ, ಈಗ ನಾನೊಂದು ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕಿದರೆ ಆಯಿತು, ನಮ್ಮದು ಸಾಂಬಾರು. ಸಾಂಬಾರು ಈಗ ರೆಡಿ ಆಯಿತು. ಸಾಂಬಾರು ಕೂಡ ನೈಟೇ ಮಾಡಿದ್ದೇವೆ, ಬೆಳಿಗ್ಗೆ ಕಷ್ಟ ಆಗಬಾರ್ದಂತ. ನೋಡಿ, ಈಗ ಸಾರು ರೆಡಿ ಆಯಿತು. ಈಗ ಬೆಳಿಗ್ಗೆ ಆಯಿತು. ಬೆಳಿಗ್ಗೆ ಒಮ್ಮೆ ಬಿಸಿ ಮಾಡ್ತಿದ್ದೇವೆ. ಬೇಯಿಸಿ ಎಲ್ಲ ನಾವು ನೈಟ್ ಇಟ್ಟಿದ್ದೇವೆ, ಬೆಳಿಗ್ಗೆ ಒಮ್ಮೆ ಬಿಸಿ ಮಾಡಿದ್ದು. ನೋಡಿ, ಬಿಸಿ ಬಿಸಿಯಾಗಿದೆ. ಬಿಸಿ ಮಾಡದಿದ್ದರೆ ಅದನ್ನು ತೆಗಿಲಿಕ್ಕೆ ಆಗುದಿಲ್ಲ ಎಲೆಯಿಂದ. ಅಂದರೆ ಎಲೆಯಿಂದ ತೆಗಿಬೇಕಾದ್ರೆ ಎಲೆ ಬಿಸಿಯೇ ಇರಬೇಕು. ನೋಡಿ, ಎಲೆಯ ಕಲರ್ ಚೇಂಜ್ ಆಗಿದೆ ನೋಡಿ. ಚೇಂಜ್ ಆದರೆ ಬೆಂದಿದೆ ಅಂತ ಅರ್ಥ. ನೋಡಿ, ಬಿಸಿಯಾಗಿರುವಾಗಲೇ ಎಲೆಯಿಂದ ನಾವು ಗಟ್ಟಿಯನ್ನು ತೆಗಿಬೇಕು, ಇಲ್ಲದಿದ್ದರೆ ಆಗುದಿಲ್ಲ ಆರಿದ ನಂತರ. ಅದಕ್ಕೋಸ್ಕರ ಬಿಸಿಯಾಗಿರುವಾಗಲೇ ತೆಗೀರಿ, ಆಗ ನೀಟಾಗಿ ಎದ್ದು ಬರ್ತದೆ. ಅದಕ್ಕೆ ನಾವು ಒಲೆಯಲ್ಲಿಟ್ಟೆ ತೆಗಿತಿದ್ದೇವೆ. ನೋಡಿ, ಎಷ್ಟು ನೀಟಾಗಿ ಹೋಯಿತು. ಇಲ್ಲದಿದ್ದರೆ ಅದು ನೀಟಾಗಿ ಹೋಗುವುದಿಲ್ಲ ತಣ್ಣಗಾದ ನಂತರ. ಈ ರೀತಿ ಎಲ್ಲವನ್ನು ತೆಗೆದ್ರೆ ಆಯಿತು. ನೋಡಿ, ಎಷ್ಟು ಬಿಸಿ ಬಿಸಿಯಾಗಿದೆ.
ನೋಡಿ, ಹೀಗೆ ಎಲ್ಲವನ್ನು ತೆಗೆಯುವ ನಿಧಾನವಾಗಿ. ನೋಡಿ ಎಷ್ಟು ತೆಳುವಾಗಿದೆ. ತೆಳುವಾಗದಿದ್ದರೆ ಅದು ಚೆಂದಾಗುವುದಿಲ್ಲ ತಿನ್ನಲಿಕ್ಕೆ. ತೆಳುವಾದರೆ ಮಾತ್ರ ತಿನ್ನಲಿಕ್ಕೆ ಸೂಪರ್ ಆಗ್ತದೆ. ನೋಡಿ, ಈ ರೀತಿ ತೆಗಿಬೇಕು. ನೋಡಿ, ನೀಟಾಗಿ ಬಂದಿದೆ. ನೋಡಿ ಎಷ್ಟು ಸುಲಭವಾಗಿ ಮಾಡ್ಬೋದು. ಮಂಗಳೂರಲ್ಲಿ ಇದು ಫೇಮಸ್ ಅಂತ ಹೇಳ್ಬೋದು ಬ್ರೇಕ್ಫಾಸ್ಟಿಗೆ. ಮಂಗಳೂರಲ್ಲಿ ಎಲ್ಲರೂ ಮಾಡ್ತಾರೆ. ಔಟ್ಸೈಡ್ ಅವರು ಯಾರಾದರೂ ನಮ್ಮ ವಿಡಿಯೋ ನೋಡ್ತಿದ್ರೆ ನೀವು ಕೂಡ ಟ್ರೈ ಮಾಡಿ ಹೇಗಾಯಿತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಹೀಗೆಲ್ಲ ಆಯಿತು ನಮ್ಮದು ತೆಗೆದು. ಇದೇ ರೀತಿ ಎಲ್ಲ ತೆಗೆಯುವ. ನೋಡಿ ಯಾವ ರೀತಿ ಆಯ್ತಂತ. ನಮ್ಮ ವೀಡಿಯೋಸ್ ತುಂಬ ಜನ ನೋಡ್ತೀರಾ, ಆದರೆ ನಮಗೆ ಸಬ್ಸ್ಕ್ರೈಬರ್ಸ್ ಅಷ್ಟಿಲ್ಲ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ನಮಗೂ ಒಂದು ಸಪೋರ್ಟ್ ಸಿಕ್ಕಾಗೆ ಆಗ್ತದೆ. ಈಗೆಲ್ಲ ನಮ್ಮದು ತೆಗೆದಾಯಿತು. ಇದು ನೋಡಿ, ನಾವು ರಾತ್ರಿ ಮಾಡಿದ Chicken Sambar. ಈ ಚಿಕನ್ ಸಾರೆಲ್ಲ ಉಂಟಲ್ವ, ನಾವು ಮಾಡಿದ ಹೊತ್ತಿಗಿಂತ ನೆಕ್ಸ್ಟ್ ಹೊತ್ತು ತಿನ್ನುವುದೇ ಚಂದ. ಅಂದರೆ ರಾತ್ರಿ ಮಾಡಿ ಬೆಳಿಗ್ಗೆ ತಿಂದರೆ ಟೇಸ್ಟ್ ಸೂಪರ್ ಆಗಿರ್ತದೆ. ಈಗ ನಮ್ಮದು ಚಿಕನ್ ಸಾರು ಕೂಡ ರೆಡಿ ಉಂಟು, ಗಟ್ಟಿ ಕೂಡ ರೆಡಿ ಉಂಟು. ಈಗ ಬ್ರೇಕ್ಫಾಸ್ಟ್ ಮಾಡುವುದೇ. ಇದೊಂದು ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಚಿಕನ್ ಸಾರು ಮತ್ತು ಬಾಳೆ ಎಲೆ ಗಟ್ಟಿ. ಈಗ ನೋಡಿ ಫೈನಲ್ ಆಗಿ ಯಾವ ರೀತಿ ಕಾಣಿಸ್ತಿದೆ ಅಂತ. Chicken Sambar ಮತ್ತು ಬಾಳೆ ಎಲೆ ಗಟ್ಟಿ ಎರಡು ಕೂಡ ರೆಡಿ ಆಯಿತು. ನೋಡಿ ಸೂಪರಾಗಿ ಬಂದಿದೆ. ನಮ್ಮದು ಇವತ್ತು ಬ್ರೇಕ್ಫಾಸ್ಟ್ ಇದೆ. ನೋಡಿ ಎಷ್ಟು ಚಂದ ಬಂದಿದೆ ಅಂತ. ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗುವ.